ಇನ್ನು ಮಕ್ಕಳನ್ನ ಶಾಲೆಗೆ ಕಳಿಸೋದು ಓದಿ ವಿದ್ಯಾವಂತರಾಗ್ಲಿ ಅಂತ. ಆದರೆ ಶಾಲೆಯಲ್ಲಿ ಸಣ್ಣ ಪುಟ್ಟ ಶ್ರಮದಾನದಂತಹ ಕೆಲಸ ಮಾಡುವ ಮೂಲಕ ನೈತಿಕ ಶಿಕ್ಷಣವನ್ನ ಕೂಡ ಮಕ್ಕಳು ಪಡಿತಾರೆ. ಆದರೆ ಈ ಶಾಲೆಯಲ್ಲಿ ಓದೋಕೆ ಬಂದ ಮಕ್ಕಳ ಕೈಯಲ್ಲಿ ಶಿಕ್ಷಕರು ಶೌಚಾಲಯವನ್ನು ಕ್ಲೀನ್ ಮಾಡಿಸಿದ್ದಾರೆ. ಕೋಲಾರದ ಪ್ರಕರಣ ಮಾಸುವ ಮುನ್ನವೇ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲೇ ಅದೇ ರೀತಿ ಅಮಾನವೀಯ ಕೆಲಸವೊಂದು ನಡೆದಿದೆ.
ಶಾಲೆಗೆ ಓದೋಕೆ ಬಂದ ಮಕ್ಕಳೇ ಶೌಚಾಲಯ ಕ್ಲೀನ್ ಮಾಡ್ತಿದ್ದಾರೆ. ಒಬ್ಬ ಕ್ಲೀನಿಂಗ್ ಆಸಿಡ್ ಹಾಕ್ತಿದ್ರೆ ಮತ್ತೊಬ್ಬ ಪೊರಕೆ ಹಿಡಿದು ಗುಡಿಸ್ತಿದ್ದಾನೆ. ಇದು ರಾಜಧಾನಿ ಬೆಂಗಳೂರಿನಲ್ಲೇ ನಡೆದಿರುವ ಅಮಾನವೀಯ ಕೃತ್ಯ.
ಚುಕ್ಕಿ ಕೊಡ್ತೀನಿ, ಟಾಯ್ಲೆಟ್ ಕ್ಲೀನ್ ಮಾಡಿ ಅಂತ ಹೇಳಿ ಇವನು ಇವ್ರ ಫ್ರೆಂಡ್ಗೆ ಕ್ಲೀನ್ ಮಾಡಿಸಿ ಆಮೇಲೆ ಹೋಗೋ ಮುಂದೆಗೆ ಇಷ್ಟು ಚುಕ್ಕಿ ಕೊಟ್ಕೊಳ್ತಾರೆ ಸರ್. ನಾವು ನೋಡಿದೀವಿ.
ಇತ್ತೀಚೆಗಷ್ಟೇ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಯಲವಳ್ಳಿ ಬಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳನ್ನ ಮಲದ ಗುಂಡಿಗೆ ಇಳಿಸಿ ಕ್ಲೀನ್ ಮಾಡಿಸಿದ್ರು. ಇದು ರಾಜ್ಯದಾದ್ಯಂತ ದೊಡ್ಡ ಸದ್ದು ಮಾಡಿತ್ತು. ಇದೀಗ ಬೆಂಗಳೂರಿನ ಪೀಣ್ಯ ಬಳಿ ಇರುವ ಅಂದ್ರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಂದಲೇ ಶೌಚಾಲಯ ಕ್ಲೀನ್ ಮಾಡಿಸಿದ್ದಾರೆ. ಈ ವಿಚಾರ ಗೊತ್ತಾಗಿ ಪೋಷಕರು ಶಾಲೆಗೆ ಆಗಮಿಸಿ ಮುಖ್ಯ ಶಿಕ್ಷಕಿಯನ್ನ ತರಾಟೆಗೆ ತೆಗೆದುಕೊಂಡ್ರು. ಸ್ಥಳೀಯರು ಪ್ರತಿಭಟನೆಯನ್ನು ಮಾಡಿದ್ರು.
ಬಾತ್ರೂಮ್ ತೊಳಸ್ತಾರೆ, ಊಟ ಬಡ್ಸೋಕ್ಕೆಲ್ಲ ಮಕ್ಕಳೇ, ಪ್ರತಿ ಒಂದು ಕೆಲಸನೂ ಮಕ್ಳ ಕೈಲೇ ಮಾಡಿಸೋದು. ಮತ್ತು ಅದು ಅಲ್ಲದೆ ಪೇರೆಂಟ್ಸ್ ಬಂದು ಈಗ ಮಾತಾಡಿದ್ರೆ ನಮ್ಮ ಮಕ್ಳ ಬಗ್ಗೆ ನಾವೇನೋ ಒಂದು ಕೇಳಕ್ಕೆ ಬಂದರೆ ಆ HM ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಸ್ಲಾಮ್ ಥರ ಕಿರ್ಚ್ತಾರೆ. ನಾವು ಸೈಲೆಂಟಾಗೆ ಮಾತಾಡ್ತಾ ಇರಲಿ, ಕಿರ್ಚಾಡ್ತಾರೆ.
ಅಲ್ಲದೆ ನಿತ್ಯ ಬೆಳಗ್ಗೆ 9 ಗಂಟೆ ಆದರೂ ಶಾಲೆ ಬಾಗಿಲನ್ನ ಓಪನ್ ಮಾಡಲ್ವಂತೆ. ಇಲ್ಲಿನ ಶಿಕ್ಷಕ ಸಿಬ್ಬಂದಿ ವರ್ಗ ತಾವು ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸ್ ಅನ್ನೋರ ರೀತಿ ವರ್ತಿಸುತ್ತಿದ್ದಾರೆ ಎಂದು ಜನರು ಆಕ್ರೋಶ ಹೊರಹಾಕಿದ್ರು.
ಇನ್ನು ಅಂದ್ರಹಳ್ಳಿ ಶಾಲಾ ಮಕ್ಕಳಿಂದ ಶೌಚಾಲಯ ಕ್ಲೀನಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ TV9 ವರದಿ ಬಳಿಕ ಈಗ ಮುಖ್ಯ ಶಿಕ್ಷಕಿಯ ಅಮಾನತಾಗಿದೆ. TV9 ನ ರ್ಯಾಪಿಡ್ ಇಂಪ್ಯಾಕ್ಟ್. ಅಂದ್ರಹಳ್ಳಿ ಸರ್ಕಾರಿ ಶಾಲೆ ಮುಖ್ಯ ಶಿಕ್ಷಕಿ ಅಮಾನತುಗೊಂಡಿದ್ದಾರೆ. ಸರ್ಕಾರಿ ಶಾಲೆ ಮುಖ್ಯ ಶಿಕ್ಷಕಿ ಲಕ್ಷ್ಮೀ ದೇವಮ್ಮ ಈಗ ಸಸ್ಪೆಂಡ್ ಆಗಿದ್ದಾರೆ. ಮುಖ್ಯ ಶಿಕ್ಷಕಿಯನ್ನು ಅಮಾನತು ಮಾಡಿದ್ದಾರೆ. TV9 ನ ಬಿಗ್ ಇಂಪ್ಯಾಕ್ಟ್. ಬೆಂಗಳೂರು ಉತ್ತರ ಬಿಇಒ ಕೆಜಿ ಅಂಜನಪ್ಪ ಆದೇಶ ಹೊರಡಿಸಿದ್ದಾರೆ. ಈಗ ಶಾಲೆಯಲ್ಲಿ ಪರಿಶೀಲನೆ ಮಾಡಿ ತಪ್ಪಿತಸ್ಥರು ಅಂತ ಹೇಳಿ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಈಗ HM suspend ಆಗಿದ್ದಾರೆ. ಮುಖ್ಯ ಶಿಕ್ಷಕಿ ಲಕ್ಷ್ಮೀ ದೇವಮ್ಮ ಸಸ್ಪೆಂಡ್ ಮಾಡಿ ಈಗ ಬಿಇಒ ಆದೇಶ ಹೊರಡಿಸಿದ್ದಾರೆ. TV9 ನಲ್ಲಿ ಬೆಳಿಗ್ಗೆಯಿಂದ ಈ ಒಂದು ವರದಿ ಪ್ರಸಾರವಾಗ್ತಾ ಇತ್ತು. ಈ ವರದಿ ಪ್ರಸಾರವಾದ ಬೆನ್ನಲ್ಲೇ ಬಿಇಒ ಈಗ ಸಸ್ಪೆನ್ಷನ್ ಆರ್ಡರ್ ಅನ್ನ ಕೊಟ್ಟಿದ್ದಾರೆ ಲಕ್ಷ್ಮೀ ದೇವಮ್ಮ ಅವರಿಗೆ. ಮುಖ್ಯ ಶಿಕ್ಷಕಿ ಲಕ್ಷ್ಮೀ ದೇವಮ್ಮ ಅವರನ್ನ ನಾವು ಪ್ರತಿನಿಧಿ ವಿನಯ್ ಕೂಡ ಮಾತನಾಡಿಸಿದ್ರು ಇವತ್ತು ಬೆಳಿಗ್ಗೆ. ಇಲ್ಲ ಸಲ್ಲದ ಸಬೂಬನ್ನ ಕೂಡ ಕೊಟ್ಟಿದ್ರು. ಈ ತರದ ಯಾವುದು ಆಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಕೂಡ ಮಾತನಾಡಿದ್ರು. ಈಗ ಬಿಇಒ ಸಸ್ಪೆಂಡ್ ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ.